ನಂದ್ ಕಾಶಪ್ಪನವರು ಹಾಳಾದ ಸಚಿವ ಸ್ಥಾನ ಹೊಂದಿರತಕ್ಕಂಥ ನಮ್ಮ ಸೋದರಿ ಲಕ್ಷ್ಮಕ್ಕ ಹೆಬ್ಬಾಳ್ಕರ್ ಅವರು ಕೂಡ ಬಾಯಿ ತುಟಿ ಮಿಸಿಗಾಡ್ದಂಗೆ ಹೇಳಿದ್ರು. ಬಾಯಿ ಮುಚ್ಚದಂಗ ಬಹಳಷ್ಟು ಶಬ್ದಗಳನ್ನು ಬಳಸಿ ಸಮಾಜದ ಪರವಾಗಿ ಮಾತಾಡಿ, ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣಕ್ಕನ ನಾವು ಇವರಿಗೆ ಮೀಸಲಾತಿಯನ್ನು ಕೊಡ್ತೇವೆ, 2A ಮೀಸಲಾತಿಯನ್ನಂತ ಹೇಳಿಕೊಂಡು ಬಾಯಿ ಬಡಾಯಿ ಕೊಚ್ಕೊಂಡಂತ ಸಚಿವೆ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಈ ಸಮಾಜದ ಬಗ್ಗೆ ಏನಾದ್ರೂ ಗೌರವ ಆಧಾರ ಇದ್ರೆ, ಸಮಾಜದ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿದ್ದಾದ್ರೆ, ಮೊನ್ನೆ ಚುನಾವಣೆ ಒಳಗೆ, ಬೆಳಗಾವಿ ಚುನಾವಣೆ ಒಳಗೆ ಸೋತಿರ್ತಕ್ಕಂಥ ನಿದರ್ಶನ ಅವರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸಿಲ್ಲ ಅನ್ನುವಂಥದ್ದಾದ್ರೆ, ಮುಂಬರುವ ದಿನಗಳಲ್ಲಿ ಅವಳಿಗೆ ಕೂಡ ಈಗ ಅಧಿಕಾರದಲ್ಲಿರ್ತಕ್ಕಂಥ ಲಕ್ಷ್ಮಕ್ಕಗೂ ಕೂಡ ಬುದ್ಧಿ ಕಲಿಸುವಂತ ಸಮಾಜ ಗಟ್ಟಿಯಾಗಿದೆ ಅನ್ನುವಂಥದ್ದನ್ನ ನಾನು ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಅವರ ಲೋಕಸಭಾ ಚುನಾವಣೆ ಒಳಗೆ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿತ್ತು ಕಾಂಗ್ರೆಸ್ ಗೌರ್ಮೆಂಟು. ಅವತ್ತರ ಅದರೊಳಗಾಗಿ ನ್ಯಾಯ ಕೊಡಿಸ್ತೀನಿ ಸಮಾಜಕ್ಕೆ ಅಂತೇಳಿ ಅಧಿಕಾರಕ್ಕೆ ಬಂದವಳು ಇವತ್ತಿಗೂ ಸಮಾಜದ ಬಗ್ಗೆ ಎಲ್ಲಿ ಕೂಡ ಮಾತಾಡಿಲ್ಲ. ಒಂದು ಸಚಿವ ಸ್ಥಾನ ಕೊಟ್ಟು ಕಟ್ಟಿಗೆನ ಬಾಯಾಗ ಜೊಲ್ಲು ಸುರಿಸುವಂತ ನಮ್ಮ ಸಚಿವೆ ಆದಂತ ಲಕ್ಷ್ಮಕ್ಕನವರು ಸಮಾಜದ ಬಗ್ಗೆ ಕಿಂಚಿತ್ತು ಕಾಳಜಿ ಅನ್ನುವಂಥದ್ದಿದ್ರೆ, ಮುಖ್ಯಮಂತ್ರಿ ಜೊತೆಯಾಗಿ ಕೆಲಸ ಮಾಡ್ತಕ್ಕಂಥ ಸೋದರಿ ಲಕ್ಷ್ಮಕ್ಕನವರು ಸಮಾಜದ ಬಗ್ಗೆ ನ್ಯಾಯ ಕೊಡಿಸುವಂತ ಚಿಂತನೆ ಒಳಗ ಅವ್ರು ಕೊಡದೇ ಇದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದ್ರೆ ಸಮಾಜದ ಒಳಿತಿಗಾಗಿ ಕೆಲಸ ಮಾಡುವಂತ ಶಾಸಕರಾಗಲಿಕ್ಕೆ ಮತ್ತು ಸಮಾಜದ ಮುಖಾಂತರ ಮತ್ತೊಂದು ಬಾರಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯವಾಗ್ತತಿ ಅನ್ನುವಂಥದ್ದನ್ನ ಈ ಮುಖಾಂತರ ಹೇಳಿಕ್ಕೆ ಬಯಸಿ, ಸಮಾಜ ಈ ರೀತಿ ನಾವು ಪ್ರಜ್ಞಾವಂತಿಗೆ ಬಂದಿದೆ ಇವತ್ತ. ಇಲ್ಲಿ ನೆರೆಯ ಬಾಂಗ್ಲಾದಲ್ಲಿ ನೋಡಿರೋ ಪರಿಸ್ಥಿತಿಯನ್ನು ನೋಡಿ, ಪಶ್ಚಿಮ ಬಂಗಾಳದಾಗಿರ್ತಕ್ಕಂಥ ಮಮತಕ್ನು ಕೂಡ ಇವತ್ತು ನಮ್ಮ ಜೊತೆಗೆ ಬರ್ತಕ್ಕಂಥ ವಾತಾವರಣ ಕಾಣಕತ್ತೈತಿ. ಅನೇಕ ತಮ್ಮ ಜೊತೆಗಿದ್ದಂಥವ್ರು, ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಇರ್ತಕ್ಕಂಥವ್ರು ಕಳಚುವಂತ ವಾತಾವರಣ ಕಾಣ್ತತಿ. ಅಂದ್ರೆ ಈ ಕೌರವರಂತೆ ವರ್ತಿಸ್ತಕ್ಕಂಥ ಸರ್ಕಾರದ ಧೋರಣೆಗಳನ್ನು ನೋಡಿ ಓಲೈಕೆ ರಾಜಕಾರಣವನ್ನು ಮಾಡ್ತಕ್ಕಂಥದ್ದಕ್ಕೆ ಬೇಸತ್ತು ಕಾಂಗ್ರೆಸ್ ತೊರೆದು ಇನ್ನು ಪ್ರತ್ಯೇಕ ಗುಂಪುಗಳಾಗಿ ರಚನೆ ಆಗ್ತಕ್ಕಂಥದ್ದನ್ನ ಈ ದೇಶದಲ್ಲಿ ನೋಡ್ತಾ ಇದ್ದೇವೆ. ಅಂದ್ರೆ ಇವರು ನಡ್ಕೊಳ್ಳೋ ರೀತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದು ಹೇಳಿ ಸಮಾಜ ಎಚ್ಚರಗೊಂಡು ಮತ್ತೊಂದು ಬಾರಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಮ್ಮ ಹೋರಾಟ ಹಕ್ಕುಗಳಿಗಾಗಿ ನಾವೆಲ್ಲರೂ ಜೊತೆಯಾಗಿ ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.
ಅದು.